So ನೀವೆಲ್ಲ ನಾನು ನನ್ನ ನನ್ನ ಕುಟುಂಬದ ಪ್ರಾಪರ್ಟಿಲಿ ನೀವೆಲ್ಲ ಬಂದು ವಾಸವಾಗಿದ್ದೀರಿ. I think ಒಳ್ಳೆ ವಾತಾವರಣದಲ್ಲಿ ತಾವಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಎಷ್ಟು ಕಷ್ಟಪಟ್ಟು ಇಲ್ಲಿ ಮೆಟ್ರೋ ಹಾಕ್ಸ್ದೆ ಅಂದ್ರೆ ನನಗೆ ಗೊತ್ತಿದೆ ಅದು.
ಬಿಡು ಬಿಡು, ಇರ್ಲಿ ಪರವಾಗಿಲ್ಲ.
Because ನಾನು ಹಿಂದೆ ಟೂ ತೌಸಂಡ್ ಟೂ ತ್ರೀಲಿ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ. ಅಲ್ಲಿಂದ ಇಲ್ಲಿವರೆಗೂ ಮಧ್ಯ ಮೆಟ್ರೋ ಬರ್ಲಿಕ್ಕೆ ಚಾನ್ಸ್ ಎಲ್ಲಿದೆ? ಅಷ್ಟು ಬರೀ ಸ್ಮಾಲ್ ಡಿಸ್ಟೆನ್ಸ್, ಒಂದು ಐನೂರು ಮೀಟ್ರು ಇಲ್ಲ. ಈ ಪ್ರಾಪರ್ಟಿಗೋಸ್ಕರ ಏನೋ ಒಂದು ಕಾಲದಲ್ಲಿ ಒಂದು ಮೆಟ್ರೋ ಮಾಡ್ದು, but I did not get proper yield. ಅದು ಬೇರೆ ವಿಚಾರ. I did not get proper yield. ಅವ್ನು ನಮ್ಮ ಡೆವಲಪರು ಸರಿಯಾಗಿ ಎಫ್ ಐ ಆರ್ ಉಪಯೋಗಿಸ್ಲಿಲ್ಲ. ಏನು ಮೆಟ್ರೋಗೆ ಅವಕಾಶ ಇತ್ತು, ಇನ್ ಎಕ್ಸಸ್ ಏನು ಕಟ್ಟಬೇಕಾಗಿತ್ತು ಕಟ್ಟಲಿಲ್ಲ. ಇಲ್ಲೆಲ್ಲ ಒಂದು ಮೂವತ್ತು ಗುಂಟೆ ಮಾತ್ರ ಇಲ್ಲಿ ಉಳ್ಕೊಂಡಿದೆ ಅಷ್ಟೇ ನಂದು. ಅದೇನಾದ್ರು ಒಂದು ಕಟ್ಟಬೇಕು. ಆಟ ಮಾಡೋದು ಕಟ್ಟೋದು, ಬೇರೆ ಗೋಡನ್ ಕಟ್ಟೋದು ಯೋಚನೆ ಮಾಡ್ತಾ ಇದ್ದೀನಿ. ನಿಮ್ಮ ಕಾಂಪೌಂಡ್ ಒಳಗಡೆನೇ ಇದೆ ಅದು, ಸುಮ್ಮನೆ ಸಪ್ರೇಟ್ ಇಟ್ಟಿದ್ದೀನಿ. ಹಿಂದೆ ಕೂಡ ಒಂದಷ್ಟು ಜಾಗ ಇದೆ, ಆ ಕಡೆ ಮೂಲೆಯಲ್ಲಿ ಒಂದಷ್ಟು ಜಾಗ ಇದೆ, ಉಳ್ಕೊಂಡಿದೆ. ಎನಿವೆ ನನ್ನ ರಿಪೋರ್ಟ್ ಕಾರ್ಡ್ ಬರ್ತಾ ಇದೆ. ಕೆಲವರೆಲ್ಲ ಸುಮಾರು ಜನ ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡಿದ್ದಾರೆ. All of them are happy, whatever may be. Pricing ಕೂಡ ರೀಸನಬಲ್ ಆಗಿ ಸಿಕ್ಕಿದೆ. ಈಗ ಎಷ್ಟಾಗಿದೆ ಗೊತ್ತು? ಈಗ ಎಷ್ಟಿದೆ?
ಒನ್ ಅಂಡ್ ಹಾಫ್ ಆಗೋಯ್ತಣ್ಣ, ಫಿಫ್ಟಿ ಪರ್ಸೆಂಟ್ ರೈಸ್ ಆಗೋಯ್ತು ತಾವು ಕೊಟ್ಟಿದ್ದು.
ಹೌದಾ? ಎಲೆಕ್ಷನ್ ಮುಂಚಿತವಾಗಿ ನನ್ನ ಹತ್ರ ಇದ್ದಿದ್ದೆಲ್ಲ ಕೊಟ್ಬಿಟ್ಟೆ ಅವ್ರಿಗೆ. ಎಲೆಕ್ಷನ್ ದುಡ್ಡು ಬೇಕಾಯ್ತಲ್ಲ. So only is the gainer, I am the loser. ಅದನ್ನು ಬಿಟ್ಬಿಟ್ಟಿದ್ದೀನಿ, ಮಕ್ಕಳಿಗೆ ಬಿಟ್ಬಿಟ್ಟಿದ್ದೀನಿ, ನೀವೇನಾದ್ರು ಮಾಡಿ ಅಂತ. ನಂಗೆ ಟೈಮೇ ಇಲ್ಲ ನೋಡೋಕ್ಕೆ. ಈಗ ಬಂದು ಒಂದು ನಿಮಿಷ ಬಂದು ನೋಡ್ಕೊಂಡು ಹೋಗ್ತೀನಿ. ಏನು ಅದೇನೋ ಮಕ್ಳು ಆಟ ಆಡೋದೇನೋ ಮಾಡ್ತಾ ಇದ್ದಾರೆ, ಸಮ್ ಪ್ಲೇ ಏರಿಯಾನ ಮಾಡ್ತಾ ಇದ್ದಾರೆ.
ಗೇಮಿಂಗ್ ಗೇಮಿಂಗ್
ಬಟ್ ಸ್ಟಿಲ್ ಇಲ್ಲೂ ಒಂದು ಗೇಮಿಂಗ್ ಮಾಡಬೇಕು ಅಂತ ನನ್ನ ತಲೆಯಲ್ಲಿದೆ. Let me look at it. Thirty thousand square feet ಹಂಗೆ ಉಳ್ಕೊಂಡಿದೆ ನಿಮ್ಮ ಕಾಂಪೌಂಡ್ ಅಟ್ಯಾಚ್ಮೆಂಟ್ ಜೊತೆ ಒಳಗಡೆನೇ ಇದೆ ಅದು. ಎನಿವೆ ನಾನು ನಿಮ್ಗೆ ಹೇಳೋದಷ್ಟೇ, whatever may be your issues, ಇಲ್ಲೇನು ಮಾಡಬೇಕು ನೀವು ಅಂದರೆ, ಅಲ್ಲಿ you should put a camera. ಯಾರು ತಂದು ಹಾಕ್ತಾರೆ, ಯಾರು ಬಂದು ಹಾಕ್ತಾರೆ, ಫಸ್ಟು ಕ್ಯಾಮ್ರಾ ಹಾಕಬೇಕು. ನಾನು ಕಾರ್ಪೊರೇಷನ್ ಕರೆದು ಹೇಳ್ತೀನಿ, ಆ ಕ್ಯಾಮ್ರಾ ಹಾಕಿ ಒಂದು ನಾಲ್ಕು ಸತಿ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ, ಇಲ್ಲ ಏನೇ ತಂದು ಹಾಕಿದ್ರು ವೆಹಿಕಲ್ ತಂದು ಹಾಕಬೇಕು. ನೀವು ಹೇಳೋದು ಆ ಮೂಲೆ ಕಾರ್ನರಲ್ಲ, ಅದೇ ಅದೇ hundred meter you should put a camera. ಆ ಕಡೆಯಿಂದನೂ ಹಾಕಬೇಕು, ಕಾಂಪೌಂಡ್ ಒಳಗಡೆಯಿಂದನೂ ಹಾಕಬೇಕು. ಹಾಕಿದ್ರೆ ಯಾರು ಬಂದು ಹಾಕ್ತಾ ಇದ್ದಾರೆ, ನಿಮ್ಮಲ್ಲಿ ಇಂಟರ್ನಲ್ ಏನು ಕ್ಯಾಮ್ರಾ ಇಟ್ಕೊಂಡಿದ್ದೀರಲ್ಲ ಅಲ್ಲಿ ವಾಚ್ ಮಾಡಲಿ. ಅದನ್ನು complete will lock it. Actually ಒಂದು ಸ್ಮಾಲ್ ಪೀಸ್ ಕಾರ್ನರಲ್ಲೂ ನಂದಿದೆ ಕಾಂಪೌಂಡ್ ಆದಮೇಲೆ.
ಅದೇ ಜಾಗದಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ,
ಅದೇ ಜಾಗ ಅಣ್ಣ, ಆ ಮಧ್ಯದಲ್ಲಿ ಇದೆಯಲ್ಲ, ಹೌದಣ್ಣ, ಅದೇ ಜಾಗದಲ್ಲಿ ಮಾಡ್ತಾ ಇರೋದು.
ಹಿಂಗಿದೆಯಲ್ಲ, ಓ ಮೈ ಗಾಡ್,
ಅಲ್ಲೇ ಹೋಗೋದು ಎಲ್ಲ ಎಲ್ಲ ಅಲ್ಲೇ ಸುತ್ತುವುದು ಎಲ್ಲ ಅಲ್ಲೇ ಮಾಡೋದು.
ನೋಡ್ತೀನಿ, ನಮ್ಮ ಹುಡುಗರಿಗೆ ಹೇಳ್ತೀನಿ ಅದನ್ನ. Just ask them to look at it. ನಂಗೆ ಟೈಮ್ ಇಲ್ಲ ಅದು. ನಾನು ಎಲೆಕ್ಷನ್ಸ್ ಆದಮೇಲೆ ನಾನು ಬಂದು ವಿಸಿಟ್ ಮಾಡ್ತೀನಿ. ಅದೇ ಕಾಂಪೌಂಡ್ ಮಾಡೋಕ್ಕಾದ್ರೆ ಮಾಡಿಬಿಡ್ತೀನಿ. Let me see.
ಬೇಲಿ ಹಾಕ್ಸ್ಬಿಡಿ Sir, ಒಂದು ಬೇಲಿ ಹಾಕ್ಬಿಡಿ ಸರ್, ಬೇಲಿ ಹಾಕ್ಸ್ಬಿಡಿ ಸರ್.
ಹಾಂ, ಅದೇ ನೋಡ್ತೀರ ಅದನ್ನ. ನಾನೇ ಪರ್ಸನಲ್ ಬಂದು ನೋಡಿದೆ. ಯಾಕೆಂದ್ರೆ ಆ ಕಡೆನೂ ಸ್ವಲ್ಪ ರಿಜಿಸ್ಟ್ರೇಷನ್ ಇತ್ತು, ಇದಾದ್ಮೇಲೂ ಸ್ವಲ್ಪ ಇತ್ತು, ಈ ಸೈಡಲ್ಲಿ ಇಲ್ಲೂ ಕೂಡ ಸ್ವಲ್ಪ ಹಂಗೆ ಇತ್ತು. ಏನಪ್ಪ ಅಂದರೆ ಈ ಐವತ್ತು ಮೀಟ್ರ್ ಏನು ಕಟ್ಟಂಗಿಲ್ಲ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ನಾನು. ಫಿಫ್ಟಿ ಬಫರ್ ಝೋನ್ ಬಿಡಬೇಕು ಅಂತ ಬಿಟ್ಟಿದ್ದೀನಿ. ಆಮೇಲೆ ಡಿ ಕೆ ಸುರೇಶ್ ಕೂಡ ಇದನ್ನ ಕಂಪ್ಲೀಟ್ ವಾಲ್ ಹಾಕಕ್ಕೆ ಹೇಳಿದ್ರು. ಇದೇನು ಶುರು ಆಯ್ತಾ ಇದು ವಾಲು? ಹಾಂ, full will do it, don't worry. ಈಗ ನಾನೇ ಮಂತ್ರಿ ಇದ್ದೀನಿ, ಏನು ತೊಂದರೆ ಇಲ್ಲ. ಅಲ್ಲಿಂದ ಅಲ್ಲಿವರೆಗೂ ಫುಲ್ ಮಾಡ್ತೀನಿ. ಆಮೇಲೆ ನಿಮ್ಗೆ ಏನಾದ್ರು ಅನುಕೂಲ ಆಗೋದಾದರೆ, I don't know, buffer zone ಅಂತ ಇದೆ, ಅಲ್ಲೇ ರೋಡ್ನ ಕನೆಕ್ಟಿವಿಟಿ ಮಾಡಬೇಕು ಅಂತ ಮಾಡ್ತಾ ಇದ್ವಿ. If it is beneficial to is you, ಯೋಚನೆ ಮಾಡೋಣ. ಅದೊಂದು ಪಬ್ಲಿಕ್ಗೆ ಒಂದು ಹೊಸ ಇದನ್ನು ರೂಲ್ ಮಾಡ್ತಾ ಇದೀವಿ ಥ್ರೂಔಟ್ ಬ್ಯಾಂಗ್ಳೂರ್. ಎಲ್ಲೆಲ್ಲಿ ಈ ಥರ ಬಫರ್ ಝೋನ್ ಇದೆ ಅಂತ ಟ್ರಾನ್ಸ್ಪೋರ್ಟ್ಗೋಸ್ಕರ. ಬಟ್ ನಿಮಗೇನು ಅನುಕೂಲ ಆಗಲ್ಲ ಅನ್ಕೊಂಡಿದ್ದು ನಾನು, ಯಾಕಂದರೆ ಔಟ್ ಆಫ್ your post ಬಿಡಿ, ಆಯ್ತು. Let us not take that risk. ಆಮೇಲೆ ನಾನು ಈ ಮುಖ್ಯ ಭಾಳ ನನಗೆ ಬಂದು ನಿಮ್ಮ ಆಫೀಸ್ ಬೇರರ್ಸ್ ಎಲ್ಲ ಸುಮಾರು ಜನ ಬಂದು ಭೇಟಿ ಮಾಡೋ ಒಂದ್ಸತಿ ಹೇಳಿದರು, ಬನ್ನಿ ನಮ್ಮನ್ನೆಲ್ಲ ಅಡ್ರೆಸ್ ಮಾಡಿ, ನಮ್ಮ ಪ್ರಾಬ್ಲಮ್ ಏನಿದೆ ಅಂತ ಅಡ್ರೆಸ್ ಮಾಡಿ. ನಿಮ್ಮ ಸಮಸ್ಯೆ ನನ್ನ ಸಮಸ್ಯೆ, it is your problem is my problem. ಆ ಗ್ಯಾಸ್ ಏನೋ ಹೇಳ್ತಾ ಇದ್ದೀರಿ, ಆ ಮಧ್ಯದಲ್ಲಿ ನನ್ನ ಇದ್ರ ಪಕ್ಕದಲ್ಲೇ ಗ್ಯಾಸನ್ನು ಸ್ಟೋರೇಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದನ್ನು ನಾನು ಇವರು ನಮ್ಮ ಸತ್ವ ಅವ್ರನ್ನ ಕರ್ಸಿ ಮಾತಾಡ್ತೀನಿ. ನಾನು ಬಂದು ಭೇಟಿ ಮಾಡಿ. I speak to the officer, you just give to the file.
File ಇದೆ ಅಣ್ಣ. ಅಡ್ರಾನ್ ಕಂಪ್ನಿ ಅವ್ರಿಗೆ ಹೊಸ ಕಾಂಟ್ರಾಕ್ಟ್ ಆಗಿದೆ.
ಹಾಂ,
ಅದು ನಮ್ಮ B B M P chief engineer infrastructure department ಅವ್ರು ಸೈನ್ ಮಾಡಬೇಕು. ಅದು ಆ ಕಡೆ ನಾಯಂಡಹಳ್ಳಿ ಎಮ್ ಎಲ್ ಎ ಸಾಹೇಬರು ಸೈನ್ ಸೈನ್ ಮಾಡಬೇಕು. ಸೊ ಇವಾಗ ಅವ್ರಲ್ಲಿ ಪ್ರಿಯಾ ಕೃಷ್ಣ
ಎಮ್ ಎಲ್ ಎ ಏನಾಗಬೇಕಾಗಿಲ್ಲ, ಅದು ಆಫೀಸರ್ಸ್ ಏನಾಗಬೇಕು. ಹಾಂ,
ಅವ್ರು ಹೇಳಿದ್ದು ಅವ್ರ ಹತ್ರ ನೀವು ಮಾತಾಡ್ಕೊಂಡು ಬಂದ್ರೆ ಮಾಡ್ತೀವಿ ಅಂತ.
ಏನು ಬೇಡ, ನನ್ನ ತಗೊಂಬನ್ನಿ ಸಾಕು.
ಫೈಲ್ ತಗೋ, ನಾನು ಮನೆಗೆ
I will supersede all of them, don't worry. Will sort it out that problem. ಅವ್ರು ಸುಮ್ಮನೆ ಏನೋ ರೋಲ್ ಕಾಲ್ ಗಿಲ್ ಕಾಲ್ ಮಾಡ್ತಾ ಇರ್ತಾರೆ ಅಂತ ಕಾಣ್ತದೆ ಅಷ್ಟೇ. ಯಾವ ರೋಲ್ ಕಾಲ್ ಯಾರು ಕೊಡಕ್ಕೆ ಹೋಗ್ಬೇಡಿ. So will take care of that problem.
ಆಯ್ತಣ್ಣ.
ಬೇರೆ ವಾಟರ್ ಪ್ರಾಬ್ಲಮ್ಮು ನಿಮ್ಮಲ್ಲಿ ಏನೂ ಇಲ್ಲ ನಾನು ತಿಳ್ಕೊಂಡ್ಬಿಟ್ಟೆ.
ಇಲ್ಲ ಅಣ್ಣ.
There is no water problem as far as you I am being watching every day. ನಮ್ಮ ಹುಡುಗರ ಹತ್ರನೂ ಚೆಕ್ ಮಾಡ್ತಾ ಇದ್ದೀನಿ ಏನು ಎತ್ತಂತ. ಇಲ್ಲಿ ನಮ್ಮ ಮಾಲಲ್ಲಿ ನೋಡ್ಕೋತಾರಲ್ಲ, ಅವನ್ನ ಕೇಳ್ಕೊಳ್ತಾ ಇದ್ದೀನಿ ಏನು ಎತ್ತ ಅಂತೇಳಿ.
ಸೊ ಈಗ ಮುಂದಕ್ಕೆಲ್ಲ I think ninety percent fill ಆಗಿದೆ, ಇನ್ನು ಟೆನ್ ಫಿಫ್ಟೀನ್ ಪರ್ಸೆಂಟ್ ಇರಬೇಕು ಅಂತ ಕಾಣ್ತದೆ. ಸಿನಿಮಾ ಗಿನ್ಮಾ ಎಲ್ಲ ಶುರು ಆಗಿದೆ ಎಲ್ಲ, almost everything is going on. ಇರಲಿ ಅಂತ ನಾನು ಎಲ್ಲೇ ಆಗಲಿ ಯಾವುದೇ ಒಂದು ಪ್ರಾಪರ್ಟಿ ಕೊಟ್ಟರೆ that is my at least ಉಳ್ಕೊಳ್ಳಿ ಅಂದ್ಬಿಟ್ಟು ದುಡ್ಡು ಒಂದಷ್ಟು ಕಮರ್ಷಿಯಲ್ ಪ್ರಾಪರ್ಟೀಸ್ ಇಲ್ಲಿರ್ಬೋದು, that Lulu mall ಇರ್ಬೋದು, ಎಲ್ಲ ಕಡೆನೂ ಅದೇ ಬಿಸ್ನೆಸ್ ಅಟ್ಮಾಸ್ಫಿಯರಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ನಮ್ಮ ಬದುಕದು. But don't worry, anything is there, feel free. ನಿಮ್ಮ ಅಸೋಸಿಯೇಷನ್ ಅವ್ರು ಬರಲಿ, ಮಾಡಲಿ. ನಮಗೆಲ್ಲ ನೀವು ಬಾಡಿಗೆ ಟ್ಯಾಕ್ಸ್ ಗೀಸ್ ಹಾಕ್ಬಿಟ್ರಪ್ಪ, ಅದೇನು ರೆಂಟ್ ಅಪ್ ಆಗ್ತಿರಲ್ಲ, ಮೇಂಟೆನೆನ್ಸ್ ಚಾರ್ಜ್ ಎಲ್ಲ ಹಾಕಕ್ಕೆ ಹೋಗ್ಬೇಡಿ ನೀವು. ಅಲ್ಲ, ನಮ್ಮ ಮೇಂಟೆನೆನ್ಸ್ ಎಲ್ಲಿರ್ತಾರ ನಮ್ಮ ಮೇಂಟೆನೆನ್ಸ್ ಚಾರ್ಜ್. ನಾನು ಅದನ್ನೇ ಹೇಳಿದೆ, ಬರೆಯುವಾಗನೇ ಬರೀರಿ ಅಂತ ಹೇಳಿದ್ದೀನಿ ಅವ್ರಿಗೆ, ನಮ್ಮ ಇವರಿಗೆ. I wanted to ನಿಮಗೆ ಕೊಡ್ಬೇಕಾಯ್ತಲ್ಲ. ನಮ್ಮ ಅಪಾರ್ಟ್ಮೆಂಟ್ ಬಿಟ್ಟು ಎರಡೆರಡು ಇಟ್ಕೊಂಡಿದ್ದೀವಿ ಅಷ್ಟೇ. ನನ್ನ ತಂಗಿಗೆ ಎರಡು ಕೊಟ್ಟಿದ್ದೀನಿ, ನನ್ನ ತಮ್ಮಂಗೆ ಎರಡು ಕೊಟ್ಟಿದ್ದೀನಿ. ಮಾಲ್ಗೆ ಏನಾರ ಮ್ಯಾನೇಜರ್ ಗಿನೇಜರ್ ಅವ್ರವ್ರು ಬಂದರೆ, ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ಸ್ ಬಂದರೆ, ಭಾಳ ಜನ ಮಕ್ಕಳು ಇಲ್ಲೂ ನಮ್ಮ ಮಕ್ಕಳು ಸ್ಕೂಲ್ ಮಕ್ಕಳೆಲ್ಲ ಭಾಳ ಜನ ಭಾಳ ಜನ ಎರಡು ಬಸ್ಸು ಹಾಂ ಇದಾರಂತೆ.
ಸರ್, ಎರಡು ಎರಡು ಬಸ್ ಇದೆ ಇಲ್ಲಿಂದ, ಎರಡು ಬಸ್.
ನಮ್ಮ ಡಾಕ್ಟ್ರ್ ಹೇಳ್ತಾ ಇದ್ಲು ಲಾಟ್ ಆಫ್ ಥಿಂಗ್ಸ್ ಅಂತೇಳಿ. ನೆಕ್ಸ್ಟ್ ಮೇಜರ್ ಪ್ರಾಬ್ಲಮ್ ಈಗ ನಂದು ಎಲೆಕ್ಷನ್. ಯಾರ ಎಲೆಕ್ಷನ್ನು? ನನ್ನ ಎಲೆಕ್ಷನ್ನು. ನನ್ನ ಎಲೆಕ್ಷನ್ಗೆ ನೀವು ಯಾವ ರೀತಿ ಸಹಾಯ ಮಾಡ್ತೀರಿ? ಆಮೇಲೆ ಮೋದಿಗೂ ನೋಡಿ ಓಟ್ ಹಾಕ್ಬೇಕು, ಅವ್ರು ಓಟ್ ಹಾಕ್ಬೇಕು ಅಂಥದ್ದೆಲ್ಲ ತಿಳ್ಕೊಂಡಿದ್ರೆ ಹೀಗೆ ಆಗ್ಬಿಡಿ ನನಗೆ. ಅದಕ್ಕೆ ನಾನೇ ಬಂದು ಪರ್ಸನಲಾಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಬಗೆಹರಿಸೋ ನಾನು, ನಿಮ್ಮ ಜೊತೆಲಿರೋ ನಾನು, ನಿಮ್ಮ ಕಷ್ಟದಲ್ಲಿರೋ ನಾನು, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯವನು, ತಮ್ಮ ಎಂ ಪಿ, ನಾನು ಡೆಪ್ಟಿ ಸಿ ಎಮ್, ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಬೆಂಗಳೂರು ಮಿನಿಸ್ಟ್ರು. ನಾನು ನಿಮ್ಮ ಮನೆ ಒಳಗಡೆ ಇರೋನ್ ಬೇಕಾ? ಆಮೇಲೆ ಈ ಪ್ರಾಪರ್ಟಿ ಓನರ್ ನಾನು, ಓನರು ನಾನು ಬೇಕಾ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾ? ನೀವು ಎರಡು ಯೋಚನೆ ಮಾಡಿ. ಏನ್ರಮ್ಮ ಕರೆಕ್ಟಾ?
ನೀವೇ ಬೇಕಣ್ಣ.
ನೀವೆಲ್ಲ ಬಿಡಿ, ಈಗ you doesn't come in our five guarantee. ಕೆಲವ್ರೇನೋ ನಿಮ್ಗೆ ಸಿಗ್ತಾ ಇರ್ಬೋದು, ಇನ್ನೂರು ಯೂನಿಟ್ ಒಳಗಡೆ ಉಪಯೋಗಿಸ್ತಾ ಇರೋರು ಎಷ್ಟು ಜನ ಇದಾರೋ ನನ್ಗೆ ಗೊತ್ತಿಲ್ಲ.
ಕಾಲ್ ಭಾಗ ಇದಾರೆ.
ಇದಾರ ಕಾಲ್ ಭೋಗ?
ಇದಾರೆ ಇದಾರೆ.
ಗುಡ್, ಅಟ್ಲೀಸ್ಟ್ ಬೆನಿಫಿಟ್ ಆಗಿದೆ ತಾನೆ?
ನೀವೇ ಬೇಕು, ನೀವು ಸಿ ಎಂ ಆಗ್ಬೇಕು ನಮ್ಗೆ.
ಇನ್ನೂರು ಇನ್ನೂರು ಯೂನಿಟು ಬಸ್ಸಲ್ಲಿ ಹೋಗೋರು, A P L card, B P L card ಎಲ್ಲ ನಡೀತಾ ಇದೆ. ಗೃಹಲಕ್ಷ್ಮಿ ಎರಡೆರಡು ಸಾವಿರ ಹಾ ಇಲ್ಲಾರು ಪಾಪ ಇಲ್ಲ. ಅದಕ್ಕೆ ಕೆಲವರೆಲ್ಲ ಅಪ್ಲೈ ಮಾಡಿ ತೆಗೆದುಕೊಂಡಿದ್ದಾರೆ. ನಮ್ಮ ರಾಜರಾಜೇಶ್ವರಿ ಕ್ಷೇತ್ರ ಎಷ್ಟಿದೆಯಮ್ಮ ಇಲ್ಲಿ ನೋಡಿ, ಕುಸುಮ ಅವ್ರು ಹೇಳ್ತಾ ಇದ್ದಾರೆ, ರಾಜರಾಜೇಶ್ವರಿ ನಗರದಲ್ಲೇ ಒಂದು ಲಕ್ಷದ ಹೆಣ್ಮ ಎಂಬತ್ತು ಲಕ್ಷ ಎಂಬತ್ತು ಸಾವಿರ ಹೆಣ್ಮಕ್ಳಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಎರಡೆರಡು ಸಾವಿರ ರೂಪಾಯಿ ಹೋಗ್ತಾ ಇದೆ ಅಂತ. It may not be you, opposite quarters ಪಕ್ಕದಲ್ಲಿ ಎಡಗಡೆ ಎಲ್ಲ ಹೋಗ್ತಾ ಇದೆ. ಸೊ ನಾನು ಏನು ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ದೆ, ಏನು ಚೆಕ್ ಸೈನ್ ಹಾಕಿ ಕೊಟ್ಟಿದ್ದೆ, ಆ ಪ್ರಕಾರ ಇವತ್ತು ನಾವು ಆ ಗ್ಯಾರಂಟಿಗಳನ್ನ, ಐದು ಗ್ಯಾರಂಟಿಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇಡೀ ದೇಶದಲ್ಲಿ ಎಲ್ಲೂ ಆಗಲಿಲ್ಲ.
ನಾನು ಬಿ ಜೆ ಪಿಯವ್ರ ಬಗ್ಗೆ, ಇನ್ನೊಂದು ಪಾರ್ಟಿಯ ಬಗ್ಗೆ ಮಾತಾಡೋದು, ಇನ್ನೊಂದು ಅಭ್ಯರ್ಥಿ ಬಗ್ಗೆನೂ ಮಾತಾಡೋಕೆ ನನಗೇನು ಅವಶ್ಯಕತೆ ಇಲ್ಲ, ನನಗೆ ಬೇಕಾಗಿಲ್ಲ. You all know me well. So ನಮ್ಮ ನಿಮ್ಮ ಒಂದು ದೊಡ್ಡ ಒಂದು ರಿಲೇಶನ್ಶಿಪ್ ಶುರುವಾಗಿದೆ. ನಮ್ಮ ಪ್ರಾಪರ್ಟಿಲಿ ಇದ್ದೀರಿ, ನಾವು ಇರೋವರೆಗೂ ಈ ಪ್ರಾಪರ್ಟಿಲಿ ನಾವು ಇರ್ತೀವಿ, ನೀವು ಇರ್ತೀರಿ. ಸೊ ಎಲ್ಲೂ ನೀವು ನೀವು ಬದಲ ತಪ್ಪಿಸ್ಕೊಳಕ್ಕಾಗಲ್ಲ, ನಾನು ತಪ್ಪಿಸ್ಕೊಳಕ್ಕಾಗಲ್ಲ. ಸೊ ಇಬ್ರು ಇರ್ತೀವಿ. Let us all work together. Today we are joining. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೀನಿ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಅಂದ್ರೆ joining together is the beginning, thinking or discussing is the progress, working together is the success. So let us all join to see that all your problems will be successful. But you should see that you all sincerely vote for my candidate, for me, for my brother. My victory is your victory. You all are the candidate. ನೀವು ಮಿಕ್ಕಿದ ಯಾರ್ಯಾರು ಬಂದಿಲ್ಲ, ಇಲ್ಲೇ ಎರಡು ಸಾವಿರ ಓಟ್ ಇದೆ. ಈ ಬೂತು ಗೊತ್ತಾಯ್ತದ ಆಮೇಲೆ ನನಗೆ ಸಪ್ರೇಟ್ ಬೂತ್ ಬೂತೆ ಬೇರೆ ಬೇರೆ ಲೆಕ್ಕ ಹಾಕ್ತಾರೆ. ಗೊತ್ತಿದೆಯಾ ಅದು? ಓಟ್ ಎಲ್ಲಿದೆ ನಿಮಗೆ? ಎಲ್ಲಿ ನಿಮ್ಮ ಬೂತು?
ಪಕ್ಕದಲ್ಲಿ B W S S P office ಇದೆ, ಅದ್ರೊಳಗಡೆನೆ ನಮ್ಮ ಎಸ್ ಟಿ ಪಿ ಇದೆಯಲ್ಲ ಅಲ್ಲಿ.
ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ. ಎಲ್ಲರೂ ಅಕಸ್ಮಾತ್ ಆದ್ರೆ ನಿಮ್ಮ ಕಾಂಪೌಂಡ್ ಒಳಗಡೆ ಒಂದು ಬೂತ್ ಇಡಕ್ಕಾಗದ? I just work it out. There is a provision.
Yes sir.
ನಾನಿವತ್ತು ಇದಕ್ಕೆ ಹೋಗಿದ್ದೆ, ನಮ್ಮ ಪ್ರೆಸ್ಟೀಜ್ ಮೂರು ಸಾವಿರ ಅಲ್ಲೂ ಇದಾರುತ್ತೆ. So let us work out. There is a provision. But ಏನಪ್ಪ ಅಂತಂದ್ರೆ ಗೌರ್ಮೆಂಟ್ ಡಿಕ್ಲೇರ್ ಮಾಡಬೇಕು. ಇಂಥ ಕಡೆ ಮಾಡೋದು ಬೆಟರು. ಯಾಕೆಂದ್ರೆ ನಿಮ್ಮದು ಕಮ್ಯುನಿಟಿ ಹಾಲ್ ಎಲ್ಲ ಇದೆಯಲ್ಲ ಇಲ್ಲಿ, we can declare that community hall.
ಹೌದು.
So ನಾವು ನೆಕ್ಸ್ಟು ಕುಸುಮನ್ ಎಲೆಕ್ಷನ್ ಅಷ್ಟೊತ್ತಿಗೆ ಒಂದು ರೆಡಿ ಮಾಡೋಣ ಅದನ್ನು ಬೂತೊಂದು ಬಗ್ಗೆ. ಆ, ಯಾಕೆಂದ್ರೆ ಜಾಸ್ತಿ ಜನ ಎಲ್ಲಿ ಒಂದೂವರೆ ಸಾವಿರ ಓಟು ಜಾಸ್ತಿ ಇದೆ. We can there is a provision to divide the vote, but government has to declare that ಇಂಥದ್ದು ಸ್ಪೆಸಿಫಿಕ್ ಜಾಗ ಅಂತ. And it is a public place, it is not your personal place also, it is already community place ಅಲ್ವಾ, community centre. I will just next time ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ನೋಡಮ್ಮ, you have to work out this. ಯಾಕೆಂದ್ರೆ that will be more beneficial for ಅವ್ರಿಗೂ ಅಷ್ಟೇ, ನಮಗೂ ಬೆನಿಫಿಷಿಯಲ್ ಆಗ್ತದೆ. ನಿಮಗೆಲ್ಲ ಕೇಳಿಸ್ತಾ ಇದೆಯಾ? ಪರಿಚಯ ಇದೆಯಾ ನಾನು? ಓಕೆ, ಸೊ ಅಷ್ಟು. ಎನಿವೆ, ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ದೆ, ನೀವು ನನ್ನ ಭೇಟಿ ಮಾಡಿದ್ದೆ. ಎಷ್ಟೋ ಜನ ಬರೀ ಪೇಪರಲ್ಲಿ ಟಿವಿಲಿ ನೋಡ್ತಾ ಇದ್ರಿ, ಕೆಲವರು ಖುಷಿ ಪಡ್ತಾ ಇದ್ರಿ, ಕೆಲವರು ಬೈತಾ ಇದ್ರಿ ಅಂತ ಕಾಣ್ತದೆ. But still you like me, I know that. So your blessings are there. ಹಾ, I may be rough, I may be tough, I may be controversial, but still I may go getter ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿದೆ.
Yes sir.
So my success story will lies with you. ನೀವೆಲ್ಲ ಸೇರಿ ಈ ಅದು ಎಸ್ಪೆಷಲಿ ಈ ಡಿವಿನಿಟಿ ಬೂತ್ ಏನಿದೆ, ಡಿವಿನಿಟಿಲಿ ಈ ಡಿವಿನಿಟಿ ಏನು, ಯಾಕೆಂದ್ರೆ ಈ ಹೆಸರನ್ನ ಹೆಂಗಿಟ್ಟಿದ್ದೀನಿ ಅಂತಂದ್ರೆ ನನ್ಗೆ ಗೊತ್ತಿದೆ ಅದು ಇಡೀ ನಿಮ್ಗೊಂದು ಜೀವನದಲ್ಲಿ ಒಂದು ದೊಡ್ಡ ಆಶೀರ್ವಾದ, ಬದುಕಿನಲ್ಲಿ ಒಂದು ಆಶೀರ್ವಾದ.
ಅದಕ್ಕೆ ತಗೊಂಡಿದ್ದು, ಆ ಹೆಸರಿಗೋಸ್ಕರ ತಗೊಂಡಿದ್ದು ಸರ್ ನಾನು.
ಆ ಹೆಸರಿಗೆ ತಗೊಂಡ್ರ ಅದಕ್ಕೆ ನನ್ನ ಮಗ ಬೇರೆ ಮಾಲೆ ಹೆಸರು ಇಡ್ತೀನಿ ಅಂದ, ಐ ಡಿವಿನಿಟಿನೇ ಇಡು ಅಂದೆ ನಾನು.
ಹೌದು ಸರ್.
ಡಿವಿನಿಟಿ ಇಡು ಅಂತ ಹೇಳಿದೆ ನಾನು. ಅದನ್ನು ಗ್ಲೋಬಲ್ ಮಾಸ್ ಅಂತ ನಮ್ದು ಮಾಮೂಲಿ ಬ್ರ್ಯಾಂಡ್ ಇದೆ. We have registered Global Mass, but ಎಲ್ಲಿ ಅಂತ ಡಿವಿನಿಟಿ ಅಂತ ಇಟ್ಟಿದ್ದೀವಿ ನಾವು. So there is a divine strength ಎಲ್ಲ ನನ್ನ ಲೆಕ್ಕ ಇದೆ. ಇಲ್ಲಿ ನಾಗರಾವ್ ಬೇರೆ ಇರ್ತದೆ ಇಲ್ಲಿ.
ಹೌದು.
ಆ? ಆ? ಇಲ್ಲಿಂದ ಅಲ್ಲಿ ನಮ್ಮ ಕಾಲೇಜ್ ಒಳಗಡೆಗೆ ಟ್ರಾವೆಲ್ ಮಾಡ್ತಾ ಇರ್ತದೆ. ಅಲ್ಲೊಂದು ಚಿಕ್ಕ ದೇವಸ್ಥಾನ, ಇದೇ ದೇವಸ್ಥಾನ ಅಲ್ಲಿ ಕಟ್ಟಿದ್ದೀವಿ, ಟ್ರಾವೆಲ್ ಮಾಡ್ತಾ ಇರ್ತದೆ.
ಮುನೇಶ್ವರ.
ನಾಗರಾವ್ ಇದೆ, ಅದಕ್ಕೋಸ್ಕರ ಆ ಮುನೀಶ್ವರನ ದೇವಸ್ಥಾನ ನಾವು ಕಟ್ಟಿಸಿ ಅದನ್ನ ಸಪ್ರೇಟಾಗಿ ಪ್ಲಾನಲ್ಲಿ ಬಿಟ್ಬಿಟ್ಟು ಇಟ್ಟಿದ್ದು. So there will be divine power to all of you. I wish you all the best. So I am happy to be a part of your family. You should also own me that I am your family member.
Yes sir.
Thank you.